ಧನ್ಯವಾದಗಳು ಸರ್.
Hubballi Dharwad ಆಯು ಪೊಲೀಸ್ ಆಯುಕ್ತಾಲಯದ ಆಶ್ರಯದಲ್ಲಿ ಗೋಕುಲ ರೋಡ್ ಪೊಲೀಸ್ ಠಾಣೆಯ ಉದ್ಘಾಟನೆಯನ್ನ ಬಹಳ ಸಂತೋಷದಿಂದ ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ವಿಧಾನ ಪರಿಷತ್ತಿನ ಸಭಾಪತಿಗಳು, ಈಗಾಗಲೇ ಅವರು ಇಡೀ ವಿಶ್ವದಲ್ಲಿ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ವರ್ಷಗಳು ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯರಾಗಿ ಒಂದು ರೀತಿಯ ರೆಕಾರ್ಡನ್ನು ಮಾಡಿದ್ದಾರೆ. ಅಮೆರಿಕಾದಲ್ಲೂ ಇಲ್ಲ, ವಿಶ್ವದಲ್ಲಿ ಅಂದರೆ ಅಮೆರಿಕ ಅಂತೆ, ಅಮೆರಿಕಾದಲ್ಲೂ ಇಲ್ಲ, ಎನ್ ಲಂಡನ್ನಲ್ಲೂ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಾರಂಭ ಆದಂಥ ಈ ಗೋಕುಲ ಎಕ್ಸ್ಟೆನ್ಷನ್ನಿನ ಪೊಲೀಸ್ ಠಾಣೆ, ಇದಕ್ಕೆ ಇವತ್ತು ಒಂದು ರೀತಿಯಲ್ಲಿ ಮೋಕ್ಷ ಸಿಕ್ಕಿದೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದ್ರೆ ನಮ್ಮ ಇಲಾಖೆಯಲ್ಲಿ ಅನೇಕ ಪೊಲೀಸ್ ಸ್ಟೇಷನ್ಗಳಲ್ಲಿ ಇವತ್ತಿಗೂ ಕೂಡ ಏನು ಹಿಂದೆ ಬ್ರಿಟಿಷ್ನವರು ಪ್ರಾರಂಭ ಮಾಡಿದಂಥ ಪೊಲೀಸ್ ಸ್ಟೇಷನ್ನಿನ ಕಟ್ಟಡಗಳು ಇನ್ನೂ ಕೂಡ ಇದ್ದಾವೆ. ಆದರೆ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಿಂದ ಮಾಡರ್ನೈಸೇಷನ್ ಪ್ರೋಗ್ರಾಮನ್ನು ಪ್ರಾರಂಭ ಮಾಡಿದ ಮೇಲೆ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಅನ್ನುವಂಥದ್ದು ಒಂದು ರೀತಿಯ ಸ್ನೇಹಮಯಿಯಾಗಿರ್ಬೇಕು ಅಂತ. ಪೊಲೀಸ್ ಅಂದ ತಕ್ಷಣನೇ ಬೇರೆ ಅಭಿಪ್ರಾಯ ಬರಬಾರ್ದು. ಯಾರು ಕಾನೂನಿನ ಉಲ್ಲಂಘನೆ ಮಾಡ್ತಾರೆ ಅವರಿಗೆ ಮಾತ್ರ ಅದು ಅನ್ವಯ ಆಗಬೇಕು. ಮಿಕ್ಕವರಿಗೆ ಪೊಲೀಸ್ ಒಬ್ಬ ಸ್ನೇಹಿತ, ಪೊಲೀಸ್ ಒಬ್ಬ ಗೈಡ್ ಆ ರೀತಿ ಆಗಬೇಕು ಅನ್ನುವಂಥ ಹೊಸ ಚಿಂತನೆಯ ಹಿನ್ನೆಲೆಯಲ್ಲಿ ನಾವು ಈ ಹೊಸದಾಗಿ ಪೊಲೀಸ್ ಸ್ಟೇಷನ್ ಕಟ್ಟಡಗಳನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲನೆಯ ಬಾರಿ ಮುಖ್ಯಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡುವ ಹಿನ್ನೆಲೆಯಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದೇವೆ. ಅನೇಕ ಪೊಲೀಸ್ ಸ್ಟೇಷನ್ಗಳು ಇವತ್ತು, ಅದು ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಬೆಂಗಳೂರಿಗೆ ಸೀಮಿತ ಮಾಡಿಲ್ಲ ನಾವು, ಇಡೀ ರಾಜ್ಯದಲ್ಲಿ ಹೊಸ ಪೊಲೀಸ್ ಠಾಣೆಗಳನ್ನು ಏನು ತಾವು ನೋಡ್ತೀರಿ ಅವೆಲ್ಲವೂ ಕೂಡ ಆಧುನಿಕವಾಗಿರ್ತವೆ. ನಾನು ಯಾವಾಗಲೂ ಕೂಡ ಹೇಳ್ತೇನೆ, ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಪೊಲೀಸ್ ಸ್ಟೇಷನ್ಗೆ ಬರೋರೆಲ್ಲರೂ ಕೂಡ ಅಪರಾಧ ಮಾಡಿ ಬರ್ತಾರೆ ಅನ್ನುವಂಥ ಭಾವನೆ ಇರಬಾರ್ದು. ಅವರು ತಮ್ಮ ಅಹವಾಲನ್ನ ನಿಮಗೆ ತಿಳಿಸೋಕ್ ಬರ್ತಾರೆ, ಅವರು ತಮ್ಮ ಕಷ್ಟಗಳನ್ನ ನಿಮ್ಮ ಹತ್ರ ಹೇಳೋಕ್ ಬರ್ತಾರೆ. ಅವರನ್ನ ಬೇರೆ ಬೇರೆ ರೀತಿಯಲ್ಲಿ ಅಪರಾಧ ಮಾಡಿ ಬಂದಿದ್ದಾರೆ ಅನ್ನುವಂಥ ರೀತಿಯಲ್ಲಿ ನೀವು ನೋಡಬಾರ್ದು ಅವರನ್ನ ಅಂತ ಹೇಳ್ತೇನೆ. ಕಟ್ಟಡ ನೋಡಿದ ತಕ್ಷಣ ಪೊಲೀಸ್ ಅನ್ನುವಂಥ ಭಾವನೆ, ಆ ಪೊಲೀಸ್ ಅನ್ನುವಂಥ ಕೆಟ್ಟ ಭಾವನೆ ಬರೋದು ಬೇಡ. ಇವತ್ತು ನಾವು ಒಳಗಡೆ ಹೋದಂಥ ಸಂದರ್ಭದಲ್ಲಿ ನಮಗನ್ಸಿದ್ದು ಒಂದು ರೀತಿ ಯಾವುದೋ ಒಂದು ಮಾಡ್ರನ್ ಆಫೀಸಿಗೆ ಬಂದ ಹಾಗೆ ಅನ್ನಿಸ್ತು.
ರೆಡ್ಡಿ ಅವ್ರ ಕ್ಲಿಯರ್ ಇರ್ರಿ, ಕ್ಲಿಯರ್ ಮಾಡ್ರಿಪ್ಪ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.